ನಮ್ಮ Chikkaballapur district Sen police station limit Sen police ಸ್ಟೇಷನಿಂದ ನಿನ್ನೆ ರಾತ್ರಿ ಆ, ಮಡಿಕೇರಿ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಆ, ಈ ಗಾಂಜಾ ರೇಡ್ ನಮ್ಮ ಡಿ ವೈ ಎಸ್ ಪಿ ರವಿಕುಮಾರ್ದು ನೇತೃತ್ವದಲ್ಲಿ ಆಗಿದೆ. ಆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ total thirty five point six five K G ಗಾಂಜಾ ಸಿಕ್ಕಿದೆ. ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದು X U V five hundred ಗಾಡಿ ಸೀಸ್ ಮಾಡಿದ್ದೀವಿ. ಈ ಗಾಂಜಾ ತರ್ಟಿ ಫೈವ್ ಕೆ ಜಿ ಗಾಂಜಾದು value around seventy lakh fifty thousand ಇದೆ. ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ. ಔಟ್ ಆಫ್ ಐದು ಜನ, ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅಂದರೆ grand father, mother, grand son. So Marappa, Devamma ಮತ್ತು ಅಂಜಿ, ಇವರು ಮೂರು ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ತುಮಕೂರು, ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ. ಮತ್ತು ಅಂಜಿ ಮೇಲೆ ಒಂದು ಪಾಕ್ಸೋ ಕೇಸ್ ಕೂಡ ಇದೆ. ಆ, ಮತ್ತೆ ಇನ್ನೊಬ್ಬರು ವೆಂಕಟರಮಣ ಮತ್ತು ಆದಿನಾರಾಯಣ್. ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡಿಂದ ಗಾಂಜಾ ತಗೊಂಡು ಬರ್ತಾ ಇದ್ದಾರೆ. ನಮಗೆ ಖಚಿತ ಮಾಹಿತಿ ಸಿಕ್ಕಿದೆ. ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಆ, ಆ, ಈ ಥರ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಸರ್, ಯಾವ
ಸೊ ನಮ್ಮ chikkaballapur ಡಿಸ್ಟ್ರಿಕ್ಟ್ದವರು, ಬಾಗೇಪಲ್ಲಿ ತಾಲೂಕಾ ಮತ್ತು ಚಿಂತಾಮಣಿ.
ಇದು ಸಾರಿ, chikkaballapura rural police station ಅಲ್ಲಿ ನಾವು ಈಗ ಆ, ನಮ್ಮ ಒಬ್ರು ಲೇಡಿ ಸ್ಟಾಫ್ ಭವಾನಿದು ಒಂದು ಫಂಕ್ಷನ್ ಮಾಡಿದ್ದೀವಿ.
ಭವಾನಿ.
ಅವರು ಈಗ ಪ್ರೆಗ್ನೆಂಟ್ ಇದ್ದಾರೆ, ಅವ್ರದ್ದು ನೆಕ್ಸ್ಟ್ ಮಂತ್ ಡೆಲಿವರಿ ಇದೆ. ಸೊ ಸ್ಟೇಷನ್ದವರು ಎಲ್ಲ ಸೇರಿ ಒಂದು ಚಿಕ್ಕದು ಫಂಕ್ಷನ್ ಮಾಡಿದ್ದಾರೆ. ಅವರದು ಬೆಸ್ಟ್ ವಿಶಸ್ ಬಗ್ಗೆ, ಅವ್ರದ್ದು ಚೆನ್ನಾಗಿ ಹೆಲ್ತ್ ವಿಚಾರ ಬಗ್ಗೆ ಈ ತರ ಒಂದು ಸ್ಮಾಲ್ ಚಿಕ್ಕದು ಫಂಕ್ಷನ್ ಮಾಡಿದ್ದಾರೆ. ಸೊ ನಾನು ಕೂಡ ಅವ್ರಿಗೆ ನಮ್ಮ ಸೈಡಿಂದ ಬೆಸ್ಟ್ ವಿಶಸ್ ಕೊಟ್ಟಿದ್ದೀನಿ ನನ್ನ ಸೈಡಿಂದ. ಇದು ಇಲ್ಲ ಯಾಕೆ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಡ್ಯೂಟಿ ಎಷ್ಟು ಟಫ್ ಇದೆ, ಎಷ್ಟು ಹೆಕ್ಟಿಕ್ ಇದೆ ಕಿ ಜನಗೆ ಟೈಮ್ ಸಿಗ್ತಾ ಇಲ್ಲ. ಅಂದ್ರೆ ಈ ಲೇಡಿ ಸ್ಟಾಫ್ದು ಕೂಡ ಹಸ್ಬೆಂಡ್ ನಮ್ಮ ಡಿ ಪಿ ಒ ಅಲ್ಲಿ ಪಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಡ್ಯೂಟಿಯಲ್ಲಿ ಇದ್ದಾರೆ, ಈ ಲೇಡಿ ಸ್ಟಾಫ್ ಕೂಡ ಡ್ಯೂಟಿಯಲ್ಲಿ ಇದ್ದಾರೆ. ಸೊ ನಾವು ನಮ್ಮ ಸೈಡ್ ಇಂದ ಒಂದು ಚಿಕ್ಕದು ಒಂದು ಇನಿಷಿಯೇಟಿವ್ ತಗೊಂಡು ಅವರಿಗೆ ಈ ತರ ಬೆಸ್ಟ್ ವಿಶಸ್ ಕೊಟ್ಟಿದ್ದೀವಿ ನಮ್ಮ ಸೈಡ್ ಇಂದ.
ಸರ್, ಆನ್ಲೈನ್ ಫ್ರಾಡ್ ಕೇಸಸ್ಸು ತುಂಬಾ.
ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಡೆಫಿನೆಟ್ಲಿ ಇವರಿಂದ ನಮ್ಗೆ ಏನ್ ಮಾಹಿತಿ ಸಿಗುತ್ತೆ, ಇವರದು ಮೊಬೈಲ್ಸ್ ಇಂದ ಏನ್ ಕಾಂಟ್ಯಾಕ್ಟ್ಸ್ ವಗೇರೆ ಸಿಗುತ್ತೆ, ಅದನ್ನು ಕೂಡ ನಾವು ಪರಿಶೀಲನೆ ಮಾಡಿಕೊಂಡು ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ.
Thank you sir.
Sir,
ಅಲ್ಲಿ ತಗೊಂಡ್ಬರ್ತಾರೆ, ಲೋಕಲ್ ಲೆವೆಲ್ ಅಲ್ಲಿ ಚೆನ್ನಾಗಿ ಸೇಲ್ ಮಾಡ್ತಾರೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಅಲ್ಲಿ, ಆ ತರ ಅವರಿಗೆ ಪ್ರಾಫಿಟ್ ಸಿಗುತ್ತೆ.
ಸರ್, ಬರೀ ಕಾರ್ ಸೀಸ್ ಮಾಡಿದಿರಾ ಅಥವಾ ಹಣ ಅಮೌಂಟ್ ಏನಾದರೂ ಸೀಸ್ ಮಾಡಿದಿರಾ ಸರ್ ಇವ್ರ ಹತ್ರ?
ಈಗ ನಮ್ಗೆ ಕಾರ್ ಸೀಸ್ ಆಗಿದೆ, ಮತ್ತೆ ಆ, ಇದು ಗಾಂಜಾ thirty five point six K G seize ಆಗಿದೆ. ಬಾಕಿ ಎಲ್ಲ ಏನಿದೆ ಅದು ನಾವು ಕೂಡ ಚೆಕ್ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಏನಿದೆಯಾ, N D P S act ಅಲ್ಲಿ ಸೆಕ್ಷನ್ಸ್ ಇದೆ. ಇವರ ಮೇಲೆ ಪ್ರಾಪರ್ಟಿ ಏನ್ ಆ, ಧನ ಅರ್ಜಿತ್ ಮಾಡಿದ್ದಾರೆ ಇದನ್ನು ಮಾರಾಟ ಮಾಡಿ, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿ, N D P S illegal ಮಾದಕ ವಸ್ತುಗಳದು ಮಾರಾಟ ಮಾಡಿ ಏನ್ ಧನ ಅರ್ಜಿತ್ ಮಾಡಿದ್ದಾರೆ ಅವರ ಮೇಲೆ ಆ ಬೇಸಿಸ್ ಮೇಲೆ ಏನು ಪ್ರಾಪರ್ಟಿ ತಗೊಂಡಿದ್ದಾರೆ ಅದನ್ನು ಕೂಡ ಸೀಸರ್ ಮಾಡೋಕ್ಕೆ ನಮಗೆ ಅವಕಾಶ ಇದೆ. ಸೊ ಡೆಫಿನೆಟ್ಲಿ ಅದ ಆ ಆ್ಯಂಗಲ್ ಕೂಡ ನಾವು ನೋಡ್ತೀವಿ. ಇವರದು ಪ್ರಾಪರ್ಟಿ ವಗೇರ ಕೂಡ ಎಲ್ಲ ಚೆಕ್ ಮಾಡ್ತೀವಿ ನಾವು, ಅದನ್ನು ಕೂಡ ಸೀಸರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜೊತೆಗೆ ನಮ್ಮ ಬಿ ಎನ್ ಎಸ್ ಅಲ್ಲಿ ಈಗ triple one section number one hundred eleven ಅಲ್ಲಿ ಆರ್ಗನೈಸ್ ಕ್ರೈಮ್ದು ಸೆಕ್ಷನ್ ಇದೆ. ಆ ಆರ್ಗನೈಸ್ ಕ್ರೈಮ್ದು ಸೆಕ್ಷನ್ ಕೂಡ ನಾವು ಅವ್ರ ಮೇಲೆ ಹಾಕ್ತೀವಿ. ಸೊ ಡೆಫಿನೆಟ್ಲಿ ಇವರ ಮೇಲೆ ಒಂದು ಸ್ಟ್ರಿಕ್ಟ್ ಆಕ್ಷನ್ ಆಗುತ್ತೆ.
ಸರ್, ಈ ಮಾರಿ ರೆಗ್ಯುಲರ್ ಆಗಿ ಗಾಂಜಾ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಯೂಸ್ ಮಾಡ್ತಾ ಇದ್ರ ಅಥವಾ ಹೇಗೆ ಸರ್?
ನೋಡಿ, ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸಿನ್ಸ್ ಇವರ ಮೇಲೆ ಬೇರೆ ಕೇಸಸ್ ಕೂಡ ಇದೆ, ಆ, ಗಾಂಜಾದು, ಎನ್ ಡಿ ಪಿ ಎಸ್ದು. ಡೆಫಿನೆಟ್ಲಿ ನಮಗೆ ಡೌಟ್ ಇದೆ ಕಿ ಎಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಅವರು ತಗೊಂಡು ಬರ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಬೇರೆ ಜನಗೆ ಕೂಡ ಇವರು ಸಪ್ಲೈ ಮಾಡ್ತಾ ಇದ್ದಾರೆ. ಲೋಕಲ್ ಲೆವೆಲಲ್ಲಿ ಲೋಕಲ್ ಪೆಡ್ಲರ್ಸ್ಗೆ ಇವರು ಸಪ್ಲೈ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ಗಾಡಿ ಯೂಸ್ ಆಗ್ತಾ ಇದೆ, ಬೇರೆ ಮೊದಲೇ ಕೂಡ ಆಗಿದೆ, ಅದನ್ನು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಕ್ಲಿಯರ್ ಆಗುತ್ತೆ.
ಸರ್, ಇದು ವೆಹಿಕ್ ವೆಹಿಕಲ್ ಇವ್ರದ್ದಾ ಅಥವಾ ಕದ್ದಿರೋ ಮಾಲ ಅಥವಾ ಇವ್ರದ್ದು ಸರ್ ಇದು?
ಸರ್ ಬರೀ
ಆ ವೆಹಿಕಲ್ ಅವರದು ಪರಿಚಯ ಇದೆ, ಅವ್ರ ಅವರದು ವೆಹಿಕಲ್ ಇದೆ, ಡ್ರೈವರ್ದು ಒಂದು ಸ್ವಂತ ವೆಹಿಕಲ್ ಇದೆ. ಅವರು ನಮ್ಮ ಇಂಟರ್ಗೇಷನ್ ಪ್ರಕಾರ ಮೊದಲೇ ಕೂಡ ಈ ಥರ ಮಾಡಿದ್ದಾರೆ, ರೆಗ್ಯುಲರ್ ಆಗಿ ಈ ವೆಹಿಕಲ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅವರದು ಕೂಡ ಪಾತ್ರ ಇದೆ ಈ, ಆ, ಎಲ್ಲ ಕೇಸಲ್ಲಿ.
ಸರ್, ಬರೀ ಈ ಭಾಗದಲ್ಲಿ ಮಾತ್ರ ಇವ್ರು ಗಾಂಜಾ ಮಾರಾಟ ಮಾಡ್ತಾ ಇದ್ರು ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ರೆ ಬೇರೆ ಕಡೆ ಏನಾದರೂ ರಫ್ತು ಮಾಡ್ತಾ ಇದ್ರು ಸರ್ ಇವರು?
ನೋಡಿ, ಅವರು ಸಿನ್ಸ್ ನಮ್ಮದು ಆಂಧ್ರ ಪ್ರದೇಶದು ಬಾರ್ಡರ್ಸ್ ಇದೆ.